ನಮಸ್ಕಾರ ಎಲ್ರಿಗೂ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಸ್ನೇಹಿತರೆ, ಬೆಳಗ್ಗೆ ಬೆಳಗ್ಗೆನೆ ಎದ್ದ ತಕ್ಷಣ ಇವತ್ತು ಮತ್ತೆ ತಿರ್ಗಾ ಗದ್ದೆ ಕಡೆ ಬರೋದು. ರೈತರಲ್ವ ನಾವು, ಬೆಳಗ್ಗೆ ಎದ್ದು ಗದ್ದೆ ಕಡೆನೇ. ಸೊ ಇವತ್ತು ಗದ್ದೆ ಕಡೆ ಬೇಗ ಎದ್ದು ಬಂದಿದ್ದೀವಿ, ನೋಡ್ಬೋದು ನೀವು. ನಾನು ಬೆಳಗ್ಗೆ ಇವತ್ತು ಹೇಳ್ಬೇಕಂತ ಅಲಾರಾಮ್ ಹಚ್ಚಿದೆ, ಬಟ್ ಅಲಾರಾಮ್ಗಿಂತ ಮುಂಚೆ ಎದ್ದೆ. ಅದು ಯಾಕಪ್ಪ ಅಂತಂದರೆ ಪಕ್ಷಿಗಳ ಸೌಂಡದಿಂದ, ನಮ್ಮ ಮನೆ ಪಕ್ಕ ಎಲ್ಲ ಮರಗಳಿರೋದ್ರಿಂದ ಪಕ್ಷಿಗಳೆಲ್ಲ ಅದರಲ್ಲೇ ಬಂದು ಕುತ್ಕೊಂಡ್ಬಿಡ್ತಾವೆ. ಅದರಲ್ಲೇ ಮನೆ ಕಟ್ಟಿದಾವೆ ಅವು. ಅವೆಲ್ಲ ಚಾವ್ ಚಾವ್ ಕ್ಯೂ ಕ್ಯೂ ಕ್ಯಾವ್ ಕ್ಯಾವ್ ಅಂತ ಏನೇನೋ ಸೌಂಡ್ ಮಾಡ್ಕೊಂಡಿರ್ತಾವಲ್ಲ, ಆ ಸೌಂಡಿಂದಾನೇ ನಾನು ಎದ್ಬಿಟ್ಟೆ, ಎಚ್ಚರ ಆಗ್ಬಿಟ್ಟೆ. ಎದ್ದ ತಕ್ಷಣ ಬಂದಿದ್ದೀನಿ. ವೆದರ್ ನೋಡಿದ್ರೆ ಫುಲ್ಲು ಕ್ಲೌಡು, ಮಳೆ ಬರೋಕ್ಕೆ ಆದಂಗಾಗಿದೆ. ಇನ್ನೊಂದು ಏನಪ್ಪ ಅಂತಂದರೆ, ಗದ್ದೆಗೆ ಬಂದಿದ್ದೀನಿ ನಾನು. ಗದ್ದೆಯಲ್ಲಿ ನಮ್ಮ ಮಿನಿ ಮಹೇಂದ್ರನ ಇಲ್ಲಿ ನೈಟ್ ಹೊತ್ತು ಇಲ್ಲೇ ಬಿಟ್ಟು ಹೋಗಿದ್ದೆ. ಯಾಕೆಂದರೆ ದಾರಿ ತುಂಬ ದೂರ ಆಗುತ್ತೆ, ಊರು ಪಕ್ಕನೇ, ಬಟ್ ದಾರಿ ತುಂಬಾ ದೂರ ಆಗತ್ತಲ್ಲ, ಅದಕ್ಕೋಸ್ಕರ ನಮ್ಮ ಮಿನಿ ಮಹೇಂದ್ರನ ಇಲ್ಲೇ ಬಿಟ್ಟು ಹೋಗಿದ್ದೆ. ನೋಡ್ಬೋದು ನೀವು, ಕಾಣ್ತಾ ಇದೆ ಇಲ್ಲಿ. ಈಗೋ ಅಲ್ಲಿದೆ ನೋಡಿ mini Mahendra. ಪಾಪ ನೈಟೆಲ್ಲ ಒಂದೇ ಇತ್ತದು ಇಲ್ಲಿ ಹೊಲದಲ್ಲಿ, ಬೋರ್ ಆಗಿರ್ಬೋದೇನೋ. ಹೂ ಇವಾಗ ಫ್ರೆಂಡ್ಸ್ ನೀವು ನೋಡ್ಬೋದು, ಈ ಗದ್ದೆ ಇದೆಯಲ್ಲ, ಪೂರ್ತಿ ಗದ್ದೆ, ಇದನ್ನ ಒಂಚೂರು ಕ್ಲೀನ್ ಮಾಡಿ ಕೈಯಿಂದ ಎಲ್ಲ ಈ ನೋಡಿ, ಇದು ಈ ಗಲೀಜೆಲ್ಲ ಬಿದ್ದಿದೆಯಲ್ಲ, ಇದನ್ನೆಲ್ಲ ಎತ್ತಿ ಬಿಸಾಕಿ ಸುಟ್ಬಿಡ್ಬೇಕು. ಆಮೇಲೆ ಹೊಲ ಪೂರ್ತಿ ಕ್ಲೀನ್ ಆಗುತ್ತೆ. ಆಮೇಲೆ ಇದರಲ್ಲಿ ಕಲ್ಟಿವೇಟ್ರ್ ಓಡಿಸಿ, ಕಲ್ಟಿವೇಟ್ರ್ ಅಂದರೆ ಅದು ಐದು ಹಲ್ಲಿದಿರುತ್ತಲ್ಲ ಅದು, ಅದನ್ನು ಓಡಿಸಿ ಅದಾದಮೇಲೆ ಓ ಶಿಟ್, ಜೋಳ ಉಳ್ಕೊಂಡ್ಬಿಟ್ಟಿದೆ, ಪಾಪ್ಕಾರ್ನ್ ಆಗಿದಾವೆ ಇದ್ರು ನೋಡಿ. ಬೆಂಕಿ ಹತ್ತಿ ಜೋಳ ಸ್ವಲ್ಪ ಉಳ್ಕೊಂಡಿತ್ತು ಅನ್ಸುತ್ತೆ ಮೋಸ್ಟ್ಲಿ. ಪರವಾಗಿಲ್ಲ, ಚೆನ್ನಾಗಿದಾವೆ ಇವು, ಎತ್ತಿಟ್ಬಿಡ್ತೀನಿ, ಏನಕ್ಕಾದ್ರೆ ಯೂಸ್ ಆಗುತ್ತೆ. ಸೊ ಫ್ರೆಂಡ್ಸ್, ಇದು ನೋಡಿ ನಮ್ಮ ಮನೆ mini Mahendra. ನೈಟ್ ಹೊತ್ತು ಪೂರ್ತಿ ಎಲ್ಲ ಹೊಲದಲ್ಲೇ ಗದ್ದೆಲ್ಲೇ ಇತ್ತಿದ್ದು. ಹಾಂ, ಅಲ್ಲಿ ರೋಟ್ರ್ ಬಿಟ್ಟಿದ್ದೀನಿ, ರೋಟ್ರು ಕಲ್ಟಿವೇಟ್ರು ಎಲ್ಲ ಒಂದು ಗದ್ದೆಯಲ್ಲಿದೆ. ಯಾವಾಗ ಬೇಕು ಅವಾಗ ರೆಡಿ ಮಾಡ್ಕೋಬೋದು ಅಂತ ಎಲ್ಲ ಇಟ್ಟಿಟ್ಟಿದ್ದೀನಿ. ಅಲ್ಲಿ ನಮ್ಮ ಅಪ್ಪಾಜಿ ಅವರೆಲ್ಲ ಮತ್ತೆ ದನ ಕರುಗಳಿಗೆಲ್ಲ ಹುಲ್ಲು ರೆಡಿ ಮಾಡ್ತಾಯಿದ್ದಾರೆ ಕೊಯ್ದು ಕೊಯ್ದು. ಓಕೆನಾ? ಇವಾಗ ಇದು ಚಿಕ್ಕಪ್ಪನ ಗದ್ದೆ, ಇದನ್ನೆಲ್ಲ ಹೊಡೆದು ರೆಡಿ ಮಾಡಿದ್ದೀನಿ ನಿನ್ನೆ. ಒಂದೆರಡು ದಿನ ಮಳೆ ಬೀಳದೆ ಹೋದರೆ ಕೆಲಸ ಸಖತ್ತಾಗುತ್ತೆ. ಬಟ್ ನನಗೇನು ಅನ್ಸಲ್ಲ ಮಳೆ ನಿಂತ್ಕೊರತ್ತೆ ಅಂತ. ಅಜ್ಜಿ ಬೇಗನೆ ಬರ್ತಾಯಿದೆ ಈ ವರ್ಷ ಮಳೆ, ಮಳೆಗಾಲ ಆಫ್ಟರ್ ಮೇ, ಇನ್ನೂ ಮೇನೇ ಮುಗ್ದಿಲ್ಲ, ಅಷ್ಟರಲ್ಲಿ ಮಳೆಗಾಲ ಪೂರ್ತಿ ಸ್ಟಾರ್ಟ್ ಆಗಿಬಿಟ್ಟಿದೆ ನೋಡಿ. ನೋಡಿ ನೋಡಿ ಪಕ್ಷಿಗಳ ಸೌಂಡ್ ಇಲ್ಲೂ ಕೂಡ ಹೆಂಗೆ ಬರ್ತಾ ಇದೆ.
ಸಖತ್ತಾಗಿದೆಯಲ್ಲ, ಒಂಥರ ಸೂಪರ್. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ಪಕ್ಷಿಗಳ ಸೌಂಡ್ ಕೇಳೋಕ್ಕೆ ಸೂಪರ್. ಒಂಥರ ಸೌಂಡ್ ಕೇಳಿದ್ರೆ ಏನೋ ಒಂಥರ ಬಾಡಿಗೆ ಏನಂತಾರದು, ಹಿತ ಹಿತ ಫೀಲ್ ಅನ್ಸಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ, ಹಿತ ಅನ್ಸಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ ಸೌಂಡ್ ಕೇಳಿದ್ರೆ. ಸೊ ಫ್ರೆಂಡ್ಸ್, ಈ ಗಲೀಜನ್ನೆಲ್ಲ ಕಿತ್ತು ಬಿಸಾಕಬೇಕು ಗದ್ದೆಯಿಂದ, ಓಕೆನಾ? ಈ ಗದ್ದೆಯಿಂದ ಕಿತ್ತು ಬಿಸಾಕಾದ್ಮೇಲೆ ಟ್ರ್ಯಾಕ್ಟರ್ ತೊಗೊಂಡು ಅದು ಗದ್ದೆನ ಆದಷ್ಟು ಬೇಗ ರೆಡಿ ಮಾಡ್ಕೋಬೇಕು. ಮಳೆ ಬರ್ದೋದ್ರೆ, ಒಂದು ಮಳೆ ಏನಾದರೂ ಬಂದು ಬಿದ್ದರೆ ಯಪ್ಪ ಇವಾಗ ಎಲ್ಲ ಕೆಲಸವೂ ಎಲ್ಲೇ ನಿಂತ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಆದಷ್ಟು ಬೇಗ ಕೆಲಸ ಮಾಡಬೇಕು. ಇದು ನೋಡಿ ಕಲ್ಟಿವೇಟರು, ಇದಕ್ಕೆ ಐದು ಹಲ್ಲಿರ್ತವೆ ಈ ಥರದ್ದು. ಐದು ಹಲ್ಲು ಜೋಡಿಸಿ ಇದು ಕಲ್ಟಿವೇಟರ್ ಅಂತ ಕರಿತೀವಿ ನಾವು. ಇದನ್ನ ಜೋಡಿಸಿ ಫಸ್ಟು ನೆಲ ಹೂಳ್ಬೇಕು. ಹೂಳಾದ್ಮೇಲೆ ಆ ರೋಟ್ರನ್ನ ಹಾಕಿ ನೆಲವನ್ನು ಸಣ್ಣ ಮಾಡ್ಬೇಕು. ಇಲ್ಲೆಲ್ಲ ರೋಟ್ರ್ ಓಡಿಸಿದೀನಿ ನೋಡಿ ಹೆಂಗೆ ಇದೆ. ಸರಿ, ಓಕೆ, ಆದಷ್ಟು ಬೇಗ ಕೆಲಸ ಮುಗಿಸ್ಬೇಕು. ಸೊ ಫ್ರೆಂಡ್ಸ್, ಅದೇ ಆಗಲೇ ತೋರಿಸಿದ್ನಲ್ಲ ಗಲೀಜು, ಬೇಜಾನ್ ಗಲೀಜಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಮುಗಿಸ್ಬಿಟ್ಟೆ ಕೆಲಸ. ನೋಡ್ಬೋದು ನೀವು ನೋಡಿ, ಆ ಗಲೀಜನ್ನೆಲ್ಲ ಕೂಡಾಕಿ ಕೂಡಾಕಿ ಈ ಥರ ಸುಟ ಬೂದಿ ಮಾಡಿಬಿಟ್ಟೆ. ಹಬ್ಬ ಸುಟ್ಟು ಬೂದಿ ಆಗೋಯ್ತು ನೋಡಿ ಗಲೀಜೆಲ್ಲ. ಎಲ್ಲ ಸ್ವಲ್ಪ ಕ್ಲೀನ್ ಕಾಣ್ತಿದೆಯಲ್ಲ ಇವಾಗ. ನನ್ನ mini Mahendra ನಿಂತ್ಕೊಂಡಿದೆ, ಯಾವಾಗ ಕೆಲಸ ಸ್ಟಾರ್ಟ್ ಮಾಡಲಿ ಅಂತ ಅನ್ಕೊಂಡಿದೆ ಅದು. ಇವಾಗ ಅದನ್ನೇ ತೊಗೊಂಡು ಈ ಹೊಲ ಎಲ್ಲ ಪೂರ್ತಿ ಹೂಳಾಕ್ಬಿಡ್ತೀನಿ. ಇನ್ನೂ ಚೂರು ಬೆಂಕಿ ಇದೆ, ವೆದರ್ ಏನೂ ಚೇಂಜ್ ಆಗೋಕೆ ರೆಡಿನೇ ಇಲ್ಲ. ನಮ್ಮ ಮುದ್ದಿನ ಸೂರ್ಯ ಇನ್ನೂ ಕಾಣ್ತಾ ಇಲ್ಲ. ಮೋಸ್ಟ್ಲಿ ಹತ್ತು ಗಂಟೆ ಆಗಕ್ಕೆ ಬಂದಿರ್ಬೋದು, ಇನ್ನೂ ಕಾಣ್ತಾ ಇಲ್ಲ. ಇವತ್ತು ಡೈಲಿ ಪೂರ್ತಿ ಪೂರ್ತಿ ಇವತ್ತು ಪೂರ್ತಿ ದಿನ ಎಲ್ಲ ಕಾಣೋದೇ ಇಲ್ಲ ಅನ್ಕೊಂತೀನಿ ಸೂರ್ಯ. ಆ ಲೆವೆಲ್ಗೆ ಆಗಿಬಿಟ್ಟಿದೆ ಕ್ಲೌಡ್. ನನ್ನ ಮುಖನೂ ಎಲ್ಲ ಕಪ್ಪಗಾಗಿರ್ಬೋದು. ಈ ಬೆಂಕಿಲಿರೋ ಎಲ್ಲ ಗಲೀಜನ್ನ ಎತ್ತಿ ಎತ್ತಿ ಬಿಸಾಕಿ ಕೈ ಎಲ್ಲ ಕಪ್ಪತ್ತಾಗಿಬಿಟ್ಟಿದೆ ನೋಡಿ ಹಾಗೆ. ಸೊ ಫ್ರೆಂಡ್ಸ್, ಆದಷ್ಟು ಬೇಗ ಕೆಲಸನ ಮುಗ್ಸೋಕೆ ಟ್ರೈ ಮಾಡ್ತೀನಿ. ಈ ಕಲ್ಲು ಕಾಣ್ತಿದೆಯಲ್ಲ, ಈ ಕಲ್ಲದಿಂದ ಈಚೆ ಕಡೆವರೆಗೂ ಎಲ್ಲ ನಮ್ಮ ಜಮೀನು, ಓಕೆನಾ? ಸೊ ಫ್ರೆಂಡ್ಸ್, ಸ್ಟಾರ್ಟ್ ಮಾಡ್ಕೊಳ್ಳೋಣ ಕೆಲಸ. mini Mahendra ರೆಡಿ ಇದೆಯಪ್ಪ? Okay ready. So ready ಮಾಡ್ಕೊಳ್ಳೋಣ. ಸ್ಟಾರ್ಟು, ನ್ಯೂಟ್ರಲ್ ಆಯಿತು, ಸ್ಟಾರ್ಟು. ಸೊ ಫ್ರೆಂಡ್ಸ್, ಗದ್ದೆನೆಲ್ಲ ಪೂರ್ತಿ ಹೂಳ್ ಹೂಳ್ ಮುಗಿಸ್ಬಿಡ್ತೀನಿ ಆದಷ್ಟು ಬೇಗ, ಓಕೆನಾ? ಸಿ ಫ್ರೆಂಡ್ಸ್, ಈ ರೈತರ ಜೀವನ ಹೆಂಗಿರುತ್ತೆ ನೋಡಿ. ಒಂದು ದಿನ ಮಳೆ ಬರಕ್ಕೆ ಏನಾದರೂ ಲೇಟ್ ಆಗಿದ್ದರೆ ನಂದು ಕಡಿಮೆ ಅಂದ್ರೂ ಒಂದು ಥರ್ಟಿ ಥೌಸಂಡ್ ಅಂದರೆ ಒಂದು ಮೂವತ್ತು ಸಾವಿರದವರೆಗೂ ಅದು ಬ ಜೋಳದೇನು ಹುಲ್ಲಿರುತ್ತಲ್ಲ ಮೇವು, ಅದು ಚೆನ್ನಾಗಿರ್ತಿತ್ತು, ಖರಾಬ್ ಆಗ್ತಿರ್ಲಿಲ್ಲ. ಬಟ್ ಇವತ್ತು ಒಂದೇ ದಿನ ಮೊದಲು ಮುಂಚೆ ಮಳೆ ಬಂದಿದ್ದಕ್ಕೆ ಅದು ನೆನೆದು ಹಾಳಾಗ್ಬಿಡ್ತು. ನೆನೆದ್ರೆ ಅದನ್ನು ದನಗಳೆಲ್ಲ ತಿನ್ನಲ್ಲ.
ಇದು ಅದಕ್ಕೋಸ್ಕರ ಇವಾಗ ಅದನ್ನೆಲ್ಲ ಕೂಡಾಕ್ಬಿಟ್ಟು ಕೂಡಾಕ್ಬಿಟ್ಟು ಸುಡಬೇಕು. ಕೂಡಾಕಿ ಸುಡ್ಬೇಕಂದ್ರೆ ಅದಕ್ಕೂ ಅದಕ್ಕೋಸ್ಕರ ಜಾಸ್ತಿ ಖರ್ಚಾಗುತ್ತೆ. ಏನಂದ್ರೆ ಇವು ಜನಗಳನ್ನೆಲ್ಲ ಕರ್ಕೊಂಡ್ಬಿಟ್ಟು ಕೆಲ್ಸಕ್ಕೆ ಹಚ್ಬೇಕು, ಅವ್ರಿಗೆ ಕೂಲಿ ಎಲ್ಲ ಕೊಡಬೇಕು, ಕೂಲಿಲಿ ಜನ ಕರ್ಕೊಂಬರ್ಬೇಕು, ಅದು ದುಬಾರಿ ಆಯಿತು. ಇನ್ನೊಂದು ಏನಪ್ಪ ಅಂದರೆ ಮೇವು ಅದು ಹೋಯ್ತು ತರ್ಟಿ ತೌಸಂಡ್. ಇಲ್ಲೂ ಅಂದ್ರೂ ಕಡಿಮೆ ಕಡಿಮೆ ಅಂದ್ರೂ ಒಂದು ಫೋರ್ಟಿ ತೌಸಂಡ್ ನಮ್ಮದು ಹಾಳಾಯಿತು. ಒಂದೇ ಒಂದು ದಿನ ವೆದರು ನಮ್ಮ ಕೈ ಕೊಟ್ಟಿದ್ದಕ್ಕೆ ನೋಡಿ ಹೆಂಗಿರುತ್ತೆ ರೈತರ ಜೀವನ. ಈ ರೈತ ಆಗೋದು ಅಷ್ಟೊಂದು ಸುಲಭ ಅಲ್ಲ. ಎಲ್ಲ ಕೆಲಸವೂ ಕರೆಕ್ಟ್ ಟೈಮಲ್ಲಿ ಆದರೆ ಕರೆಕ್ಟು, ಇಲ್ಲ ಅಂದರೆ ಎಲ್ಲ ಸೇರ್ಕೊಂಡು ಎಡವಟ್ಟಾಗಿ ದಿಕ್ಕೋ ದಿವಾಳಾಗ್ಬಿಡುತ್ತೆ. ಈ ವಿಷಯನ ಯಾಕೆ ಹೇಳ್ತಿದ್ದೀನಿ ಅಂದರೆ, ರೈತ ನಾವು ರೈತರ ಬಗ್ಗೆ ಎಷ್ಟೋ ಜನ ಅನ್ಕೊಂತಿರ್ತೀವಿ, ಏ ರೈತರ ಜೀವನ ಏನು ಹಂಗಿರುತ್ತೆ, ರೈತರ ಜೀವನ ಹೆಂಗಿರುತ್ತೆ ಬಿಡು ಅಂತ ಬೇಜಾನಿರುತ್ತೆ. ಬಟ್ ಹಂಗಲ್ಲ, ಪ್ರಾಕ್ಟಿಕಲ್ ಆಗಿ ನಾವು ಗದ್ದೆನೇ ಹೂಳಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಗದ್ದೆನ ನಾವು ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಪತ್ತೆ ಪ್ರಾಕ್ಟಿಕಲ್ ಆಗಿ ನಾವು ಬೆಳೆ ಬೆಳೆಯಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಗೊತ್ತಾಗುತ್ತೆ ಅಲ್ಲಿ ಎಷ್ಟೊಂದು ಯಾವ ಲೆವೆಲ್ಗೆ ಬೆವರು ಬೀಳುತ್ತೆ ಅಂತ. ನಾನು ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಎದ್ದು ಬಂದಿದ್ದೀನಿ ಕೆಲಸಕ್ಕೆ, ಮತ್ತೆ ಹೋಗೋದು ತಿರ್ಗಾ ಇಲ್ಲಿಂದ ಸಂಜೆಗೇನೆ, ಅಲ್ಲಿವರೆಗೂ ಕೆಲಸ ಮಾಡಬೇಕಾಗತ್ತೆ. ಸೊ ಫ್ರೆಂಡ್ಸ್, ಹೇಳೋ ವಿಷಯ ಏನಪ್ಪಾ ಅಂತಂದ್ರೆ, ನಾವು ಎಷ್ಟು ಈಸಿಯಾಗಿ ಅನ್ಕೊಂಡಿರ್ತೀವೋ ಅಷ್ಟು ಈಸಿಯಾಗಿ ರೈತರ ಜೀವನ ಇರಲ್ಲ, ತುಂಬ ಕಷ್ಟದ ಜೀವನ ಅದು. ನಾನು ಕೂಡ ಈಗ ಬೆಳಿಗ್ಗೆ ಎದ್ದ ತಕ್ಷಣ ಬಂದಿದ್ದೀನಿ, ಹೋಗಕ್ಕೆ ಸಂಜೆ ಆಗತ್ತೆ, ಅಲ್ಲಿವರೆಗೂ ಕೆಲಸ ಮಾಡ್ತಾನೇ ಇರ್ತೀನಿ. ನಮ್ಮದು ಟ್ರ್ಯಾಕ್ಟರ್ ಇದೆ, ಇನ್ನು ಟ್ರ್ಯಾಕ್ಟರ್ ಇಲ್ದಿರೋರ್ದು ಇನ್ನೂ ಭಾರಿ ಗೋಳ್ ಕೆಲಸ ಅವ್ರದ್ದು. ಇವಾಗ ಎಷ್ಟೋ ಜನ ಕರಿತವ್ರೆ, ಯಾಕಂದ್ರೆ ಭತ್ತ ಬಿತ್ತಕ್ಕೆ ನೆಲ ರೆಡಿ ಮಾಡೋಕ್ಕೆ ಬೇಗ ಬಾ ಬೇಗ ಬಾ ಅಂತ. ಬಟ್ ನನ್ನ ಕೆಲಸ ಬಿಟ್ಕೊಂಡು ಅಲ್ಲಿ ಹೋದ್ರೆ ನನ್ನ ಕೆಲಸನೂ ಮಿತ್ಕೊಳ್ಳುತ್ತೆ, ಅದಕ್ಕೋಸ್ಕರ ನಾನು ಹೋಗೋಕ್ಕೂ ಆಗಲ್ಲ. ನೋಡಿ, ಒಟ್ನಲ್ಲಿ ರೈತ ಆಗೋದು ಅಷ್ಟೊಂದು ಸುಲಭ ಅಲ್ಲ ಅಂತ ಇವತ್ತಿನ ವ್ಲಾಗಲ್ಲಿ ತಿಳಿಸ್ತೀನಿ ನಾನು. ಒಂಥರ ಹೆಂಗಿದೆ ಅಂದ್ರೆ, ಇದು ಕೈಗೆ ಬಂದಿರೋದು ಬಾಯಿಗೆ ಬರದೇ ಇರೋ ಹಂಗಾಗಿದೆ ನೋಡಿ. ಒಂದೇ ದಿನ ಮುಂಚೆ ಮಳೆ ಬಿದ್ದಿದ್ದಕ್ಕೆ ಇರೋ ಹುಲ್ಲೆಲ್ಲ ಹಾಳಾಗೋಯ್ತು, ಕೆಲಸ ದುಬಾರಿ ಆಯಿತು, ಕೂಲಿಗಳ ಜನ ಜಾಸ್ತಿ ಬೇಕಾದ್ರು, ಎಲ್ಲವೂ ದುಬಾರಿ ಸೇರಿಸಿ ನಲ್ವತ್ತು ಸಾವಿರ ರೂಪಾಯಿ ಘಾಟ, ಅಂದರೆ ನಲ್ವತ್ತು ಸಾವಿರ ರೂಪಾಯಿ ಲಾಸು, ಏನು ಮಾಡೋಕ್ಕಾಗಲ್ಲ. ಸೊ ಒಟ್ನಲ್ಲಿ ಹೇಳ್ಬೇಕಂದ್ರೆ ರೈತ ರೈತ ಆಗೋದು ಈಸಿ ಕೆಲಸ ಅಲ್ಲ. ಸೊ ಫ್ರೆಂಡ್ಸ್, ಈ ಕೆಲಸ ಫಸ್ಟ್ ಮುಗಿಸ್ಬಿಡ್ತೀನಿ. ಒಂಚೂರು ಬಿಸಿಲು ಬೀಳ್ತಾ ಇದೆ, ನೋಡ್ಬೋದು ನೀವು ಇವಾಗ, ಆವಾಗಿಂತ ಬಿಸಿಲು ಬೀಳ್ತಾ ಇದೆ. ಅಲ್ಲಿ ಅಮ್ಮ ಕೂತ್ಕೊಂಡಿದ್ದಾರೆ, ಕೆಲಸ ಎಲ್ಲ ಮುಗಿಸಿ ಆದಷ್ಟು ಬೇಗ ನಾನೆಲ್ಲ ಕೆಲಸ ಮುಗಿಸ್ಬಿಡ್ತೀನಿ, ಓಕೆನಾ?